ವೀಕ್ಷಕರೇ ನಮಸ್ಕಾರ. ನಾವಿವತ್ತು ಕಮಲಶಿಲೆ ದೇವಸ್ಥಾನಕ್ಕೆ ಬಂದಿದ್ದೇವೆ. ಕಮಲಶಿಲೆಯಲ್ಲಿರುವಂತಹ ಸುಪಾರ್ಶ್ವ ಗುಹೆ, ಅಂದರೆ ಕಮಲಶಿಲೆಯಿಂದ ಸರಿಸುಮಾರು 1 ಕಿಲೋಮೀಟರ್ ಅಂತರದಲ್ಲಿರುವಂತಹ ಸುಪಾರ್ಶ್ವ ಗುಹೆಯನ್ನು ತಮಗೆಲ್ಲರಿಗೂ ತೋರಿಸುವ ಉದ್ದೇಶದಿಂದಾಗಿ ನಾನಿವತ್ತು ಕಮಲಶಿಲೆ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿಯ ಕ್ಷೇತ್ರಕ್ಕೆ ಬಂದಿದ್ದೇನೆ. ಅಮ್ಮನವರಿಗೆ ಕೈ ಮುಗಿದು ಇಲ್ಲಿಂದ ಸರಿಸುಮಾರು 1 ಕಿಲೋಮೀಟರ್ ಅಂತರದಲ್ಲಿರುವಂತಹ ಸುಪಾರ್ಶ್ವ ಗುಹೆಯನ್ನು ತೋರಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕರಾವಳಿ ಕತೆ ಎನ್ನುವಂಥ ನಮ್ಮ ಈ ಚಾನಲ್ಗೆ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಎನ್ನುವುದಾಗಿ ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ದೇವಸ್ಥಾನಕ್ಕೆ ಬಂದು ಅಮ್ಮನವರ ರಕ್ಷಣೆಯನ್ನು ಪಡ್ಕೊಂಡು ಅಲ್ಲಿಂದ ಊಟದ ಹಾಲಿಗೆ ಹೋದ್ವಿ. ಈ ಕಮಲಶಿಲೆಯಲ್ಲಿ ಊಟ ಅನ್ನುವಂಥದ್ದು ಬಹಳ ಸ್ಪೆಷಲಿ, ಮದುವೆ ಊಟ ಥರ. ಒಂದು 4-5 ಬಗೆಯ ಪಲ್ಯ ಮತ್ತು ಚಟ್ನಿ, ಸಾಂಬಾರು, ಅನ್ನ. ಇಲ್ಲಿಯ ರಸಮ್ ಅಂತೂ ಬಹಳ ಬ್ಯೂಟಿಫುಲ್. ಅದು ಆ ರಸಮನ್ನು ಸವಿಲಿಕ್ಕೆ ಬಹಳ ಖುಷಿ. ಈ ಕಮಲಶಿಲೆಗೆ ಊಟಕ್ಕೋಸ್ಕರನೇ ಬರುವಂಥದ್ದು ನಾವೆಲ್ಲ. ನಾರ್ಮಲ್ ಎಲ್ಲ ಡೇಸಲ್ಲಿ ಕೂಡ ಬರ್ತೇವೆ, ಆದರೆ ಇಲ್ಲಿ ಊಟ ಉಪಚಾರಗಳನ್ನು ಮಾಡುವಂಥದ್ದು, ಬಳಸುವಂಥ ರೀತಿ ನೀತಿಗಳು, ಅವರು ನಮ್ಮನ್ನು ನೋಡಿಕೊಳ್ಳುವಂಥ ರೀತಿ ನೀತಿ ಆದರೂ ಬಹಳ ಬೇರೆ ಎಲ್ಲೂ ಇಲ್ಲ. ನಾನು ಸಾಧಾರಣ ನಮ್ಮ ಕಮಲಶಿಲೆ ದೇವಸ್ಥಾನ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ ಅಂತ ಅನ್ಕಂತೆ. ಅಷ್ಟು ಒಳ್ಳೆ ಮಾಡಿ ಬಳಸಿದ್ರು, ಅಷ್ಟು ಒಳ್ಳೆ ಮಾಡಿ ಚೆಂದ ಮಾಡಿ ಕಾಣ್ತಾರೆ ಇಲ್ಲಿ. ವೀಕ್ಷಕರೇ, ಕಮಲಶಿಲೆಯಿಂದ ಹೊರಟ್ರೆ ಒಂದು ಅರ್ಧ 1 ಕಿಲೋಮೀಟ್ರಲ್ಲಿ ಈ ಗುಹೆ ಸಿಗ್ತದೆ. ಈ ಗುಹೆಗೆ ಹೋಗುವಂಥ ದಾರಿ ಇದು ನೋಡಿ, ಇದು ದಾರಿ. ಇದು ಹಳೆಯ ಬೋರ್ಡು, ಆದಿಸ್ಥಳ ಗುಹಾಲಯ ಕಮಲಶಿಲೆ ಅಂತ ಇದೆ. ಕಮಲಶಿಲೆಯಿಂದ ಕೇವಲ 1 ಕಿಲೋಮೀಟರ್ ಒಳಗಡೆ ಇರುವಂತಹ ಸುಪಾರ್ಶ್ವ ಗುಹೆಯನ್ನು ನೋಡುವಂತ ಹೇಳಿ ಈ ಗುಹೆ ಹತ್ರ ಬಂದಿದ್ದೇನೆ. ಈ ಗುಹೆಯ ಪೂಜೆಯನ್ನು ಮಾಡುವವರು ಇಲ್ಲಿ ಅರ್ಚಕರು ನಮ್ಗೆ ಸಿಕ್ಕಿದ್ದಾರೆ. ಈ ಸ್ಥಳ ಪುರಾಣವನ್ನು ನಿಮಗೆ ತೋರಿಸುವಂಥ ಪ್ರಯತ್ನ ನಾನು ಮಾಡ್ತೇನೆ.
ಬನ್ನಿ. ನಮಸ್ತೆ ನಮಸ್ತೆ.
ಸರ್. ನಮಸ್ಕಾರ.
ಇದು ನಾಥ ಪರಂಪರೆ, ಜೋಗಿಗಳು ಒಂದು 5-6 ತಲೆಮಾರಿಂದ ಮಾಡ್ಕೊಂಬಂದ ಪರಂಪರೆಯಿಂದ ಈ ಗುಹೆ ನಾವು ಪೂಜೆ ಮಾಡ್ಕೊಂಡು ಹೋಗ್ತಿದ್ದೀವಿ. ಈ ಗುಹೆ ಯಾರೂ ಮಾಡಿರೋದಲ್ಲ, ಪ್ರಕೃತಿ ದತ್ತವಾಗಿ ಮೂಡಿ ಬಂದಿರೋದು. ಒಂದು 2000 ಇತಿಹಾಸ ಇದೆ. ನಮ್ಮ ಪರಂಪರೆ, ಜೋಗಿ ಪರಂಪರೆ. ತಾತ ಅವ್ರ ತಾತ, ನಮ್ಮ ತಂದೆ ಮಾಡ್ತಾರೆ, ಅವ್ರ ಪರವಾಗಿ ನಾನು ಮಾಡ್ತಾಯಿದ್ದೀನಿ. ಅನುದಿನ ಇಲ್ಲಿ ಸೇವೆಗೆ ಇರ್ತೀವಿ, ಬೆಳಗ್ಗೆ 9 ಗಂಟೆಯಿಂದ 4 ಗಂಟೆವರೆಗೆ. ಪ್ರಥಮವಾಗಿ ಕಾಣಿಸ್ತಿರೋ ಕಾಲಭೈರವ, ಸಾಕ್ಷಾತ್ ಈಶ್ವರ ಪ್ರತಿಷ್ಠಾಪನೆ. ಸುಪಾರ್ಶ್ವ ಗುಹೆ ಅಂತ ರಾಜ ಬೇಟಾಡಲಿಕ್ಕೆ ಬಂದಾಗ ಈ ಗುಹೆ ಗೋಚರ ಆಗಿರೋದು, ಅದಕ್ಕೆ ಸುಪಾರ್ಶ್ವ ಗುಹೆ ಅಂತ. ಮತ್ತು ಪವಾಡ, ಕಮಲ ದೇವಸ್ಥಾನದಿಂದ 1.5 ಕಿಲೋಮೀಟರ್ ದಟ್ಟ ಕಾಡಿನ ಮಧ್ಯದಲ್ಲಿ ಈ ಗುಹೆ ಇದೆ. ನೂರಾರು ಮರ ಇದ್ದರೂ ಸರ್ ಒಂದು ಬೇರು ಕೆಳಗಡೆ ದೇವ್ರು ಬಿಟ್ಟಿಲ್ಲ. ಪ್ರಾಣಿಗಳೆಲ್ಲ ಇದೆ. ಲಾಸ್ಟು 29ಕ್ಕೆ ಹುಲಿ ಕಾಣಿಸ್ಕೊಂಡಿದೆ ನವರಾತ್ರಿ ಹೇಳಿಕೆ ಲೈವ್ ನನಗೆ ವಿಡಿಯೋ ಹಾಕಿದ್ದೀನಿ, ಫೇಸ್ಬುಕ್ ಯೂಟ್ಯೂಬಲ್ಲೆಲ್ಲ ಇದೆ. ಮತ್ತು ದೈವ ನಿರ್ಮಿತವಾಗಿ ಬಂದಿರೋದು, ಪ್ರಕೃತಿ ದತ್ತವಾಗಿ. ಒಂದು 150 ಅಡಿ ಒಳಗಡೆ ಹೋಗಬೇಕು, ಹೋಗೋಣ ಬನ್ನಿ.
ವೀಕ್ಷಕರೇ, ಗುಹೆಯ ಸ್ಥಳ ಪುರಾಣವನ್ನು ಕೇಳ್ತಾ ಇದ್ದೀವಿ. ಜೋಗಿ ಸಮಾಜ ಬಾಂಧವರು 5-6 ತಲೆಮಾರುಗಳಿಂದ ನಡೆಸ್ಕೊಂಡು ಬಂದಿರುವಂತಹ ಪೂಜಾ ವಿಧಿವಿಧಾನ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿರುವಂತಹ ನಮ್ಮ ಜೋಗಿ ಸಮುದಾಯದ ಅರ್ಚಕರಾಗಿರುವಂಥ ತಮ್ಮ ಹೆಸರು ಹೆಸರು ರಾಘವೇಂದ್ರ ಜೋಗಿ ಅವರನ್ನು ಮಾತಾಡಿಸ್ತಾ ಇದ್ದೇವೆ.
ರಾಘವೇಂದ್ರ ಜೋಗಿ.
ಮೊದಲನೇದಾಗಿ ನಮಗೆ ಕಾಲಭೈರವ ದೇವರು ಸಿಗ್ತಾರೆ.
ಸಾಕ್ಷಾತ್ ಕಾಲಭೈರವ ಈಶ್ವರನ ಪ್ರತಿನಿಧಿ ಮಗ ಬೇಡ್ಕೊಳ್ಳಿ. ಮತ್ತು ನಂದಿ ಬೆಳೀತಾ ಇದೆ ಉದ್ಭವ ಅನ್ನೋದಿನ ಸೇವೆ ಮಾಡ್ತೀವಿ. ಇದು ಪರಂಪರೆ ಪೂಜೆ ಸರ್. ದೇವಸ್ಥಾನ ಸಂಬಳ ಗೌರ್ಮೆಂಟ್ ಏನಿಲ್ಲ, ಭಕ್ತರಿಂದನೇ ನಮಗೆ, ಅವರೇ ನಮ್ಮ ಅನ್ನದಾತರು. ಭಕ್ತರು ಬಂದ್ರೇ ನಮ್ಮ ಜೀವನ ಇಲ್ಲಿ. ಮತ್ತು ಅಭಿವೃದ್ಧಿ ಎಲ್ಲ ಮಾಡ್ತಾಯಿದ್ದೀವಿ. ಏನು ಭಕ್ತರು ಕಾಣಿಕೆ ರೂಪದಲ್ಲಿ ಕೊಡ್ತಾರೆ ಅದರಲ್ಲಿ ಇಲ್ಲಿ ಅಭಿವೃದ್ಧಿ ಮಾಡ್ತಿದ್ದೀವಿ. ನೇರವಾಗಿ ಬರ್ಬೋದು, ಅಲ್ಲಿ ಟೆಂಪಲಲ್ಲಿ ಕೇಳಬೇಕೇನಿಲ್ಲ, ನೇರವಾಗಿ ಇಲ್ಲೇ ಇರ್ತೀವಿ, ಯಾವತ್ತು ಬನ್ನಿ. ಮತ್ತು ಒಂದೇ ಶಿಲೆ ಸರ್, ಯಾರು ಮಾಡಿರೋದಲ್ಲ. ಜಂಬಿಟ್ಕೆ ಅಂತೀವಿ ಕುಂದಾಪುರ ಭಾಷೆಯಲ್ಲಿ. ಅದಕ್ಕೆ ಬ್ಲಡ್ ಸರ್ಕಲ್ ಮಾಡುತ್ತೆ, ಎಲ್ಲ ಪಂಚಿಂಗ್ ಮಾಡುತ್ತೆ, ಕಾಲಿಗೆಲ್ಲ ಪೇಯ್ನ್ ಎಳ್ಕೊಳ್ಳುತ್ತೆ ಅಂತ ರಾಕ್ ಇದು. ಎಲ್ಲ ದೇವರೇ ಸೃಷ್ಟಿ ಮಾಡ್ಕೊಂಡಿರೋದು. ಬನ್ನಿ. ಇನ್ನು ಇದೊಂದು ವಿಶೇಷತೆ ಸರ್, ಜಾರೋದಿಲ್ಲ. ನಾವೊಂದು ಜುಲೈ ಆಗಸ್ಟು ಏನಾದ್ರು ಭಕ್ತರಿಗೆ ತೊಂದರೆ ಆಗುತ್ತಂತ ತೋರಿಸೋದಿಲ್ಲ. ಆದರೆ ಬಿಡ್ಲಾರು ಪಾರ್ಟಿ 500-600 ಕಿಲೋಮೀಟ್ರಿಂದ ಬಂದರೆ ತೋರಿಸ್ತೀವಿ, ಇಲ್ಲ ಅಂತ ಇಲ್ಲ.
ತೋರಿಸ್ಬೇಕಾಗ್ತದೆ. ಹೌದು, ಹಾಂ,
ಅಂದರೆ ನಾವಿಲ್ಲಿ ಇರೋದಿಲ್ಲ, ಫೋನ್ ಮಾಡಬೇಕು. ತುಂಬ ಮಳೆಯಲ್ಲೆಲ್ಲ ಇಲ್ಲಿ ಒಬ್ರೊಬ್ರು ಇರೋದೆಲ್ಲ ಸೇಫ್ ಅಲ್ಲ ಸರ್. okay, ಹಾಂ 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 ಇಲ್ಲಿ ತುಂಬೋದಿಲ್ಲ ಸರ್.
Okay okay sir, ಇಲ್ಲಿ ಮಳೆ ಬಂದರೆ ನೀರು ತುಂಬುದಿಲ್ವಾ ಇಲ್ಲಿ?
ಇದು ನ್ಯಾಚುರಲ್ ಆಗಿರೋ ಗುಹೆ, ಒಳಗಡೆಯಿಂದ ಅಂಡರ್ಗ್ರೌಂಡ್ ಪಾಸ್ ಆಗುತ್ತೆ.
ಓಕೆ, ಹೌದು ಹೌದು,
ಅಲ್ಲಿ ನೀವು ದೇವಸ್ಥಾನ ಹತ್ರ ಊಟ ಮಾಡಿದ್ರಲ್ಲ, ಅಲ್ಲೊಂದು ಹಳ್ಳಕ್ಕೆ ಹೋಗಿ ಅದು ಕುಬ್ಜ ನದಿನ ಸೇರಿ ಗಂಗೊಳ್ಳಿಗೆ ಹೋಗಿ ಅರಬ್ಬಿ ಸಮುದ್ರಕ್ಕೆ ಹೋಗುತ್ತೆ ಸರ್ ಅದು ನೀರು.
ಹೋ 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 ಹೌದಾ?
ಹಾಂ, ಮತ್ತು ಪ್ರಾಣಿಗಳೆಲ್ಲ ಬರುತ್ತೆ ರಾತ್ರಿ ಎಲ್ಲ.
ಓಕೆ,
ಇಲ್ಲಿ 4:30-5 ಗಂಟೆ ಮೇಲೆ ಇಲ್ಲಿ ಯಾರೂ ಇರೋದಿಲ್ಲ.
ಹಾಂ,
ಸೀಸನಲ್ಲೆಲ್ಲ ಒಂದು 5 ಗಂಟೆವರೆಗೆ ಇರ್ತೀವಿ, ಬಾಕಿ ಟೈಮೆಲ್ಲ ಒಂದು 3-4 ಗಂಟೆಗೆ ಪಾಸ್ ಆಗ್ತೀವಿ. ಮತ್ತು ಪ್ರಾಣಿಗಳೆಲ್ಲ ಬರುತ್ತೆ ರಾತ್ರಿ, ಹಂದಿ ಮನ್ಕೊಳ್ಳುತ್ತೆ, ಮುಳ್ಳಂದಿ, ಹಾಂ, ಹಾವೆಲ್ಲ ಅಪರೂಪ ಕಾಣಿಸ್ಕೊಳ್ಳುತ್ತೆ.
ರಾತ್ರಿ ಬಂದು ಮನ್ಕೊಳ್ಳೋತೆ. ಓಕೆ ಓಕೆ ಸರ್,
ಹುಲಿ ಅಪರೂಪ ಕಾಣಿಸ್ಕೊಂಡಿದೆ, ಈಗ ಸ್ವಲ್ಪ ಜಾಸ್ತಿ ಸಂತತಿ ಆಗಿದೆ.
ತಾವಿಲ್ಲಿ ಹುಟ್ಟಿನಿಂದ ಬರ್ತಾ ಇದ್ದೀರಾ, ಸಣ್ಣ ಮಗುವಿಂದ ಬರ್ತಾ ಇದ್ದೀರಾ?
ಹಾಂ, ಒಂದು 7, ನಾನು 7 ಇಯರ್ಸ್ ಬೇಬಿಯಿಂದ ಇಲ್ಲಿ ಗೈಡ್ ಮಾಡ್ತಾ ಇದ್ದೀನಿ ಸರ್.
ಹೌದಾ? ನಿಮ್ಮ ತಂದೆ ಪೂಜೆ ಮಾಡ್ತಾ ಇದ್ದಿದ್ರಲ್ಲಿ ಹೇಗೆ?
ಹಾಂ, 85 ವರ್ಷ ಈ ಮನೇಲಿದ್ದಾರೆ.
ಹಾಂ ಸರ್,
ಸ್ವಲ್ಪ ಕಷ್ಟ ಆಗುತ್ತೆ ಸರ್ ಅವ್ರಿಗೆ ಬರೋದು.
ಓಕೆ, ಈಗ ನೀವು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀರಿ.
ಹಾಂ, ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಇನ್ನು ನನ್ನ ಮಗಳು, ನನ್ನ ಮಗ ಹುಟ್ಟಿದ್ರೆ ಮಗಳಿದ್ದಾಳೆ, ಅವಳು ಗೈಡ್ ಮಾಡ್ತಾಳೆ.
ಓಕೆ, ಅವರು ಗೈಡ್ ಮಾಡ್ತಾರಾ?
10 years baby, ಅವಳು Siddapura government ಶಾಲೆಗೆ ಹೋಗ್ತಾಳೆ, ಅವಳು ಚಂದ ಕರ್ಕೊಂಡು ಹೋಗ್ತಾಳೆ ಸರ್.
Okay okay, ಹಾಂ
ಇದು ಬಾವುಲಿ, ನೂರಾರು ಬಾವುಲಿ ಇದೆ ಸರ್.
ಹಾಂ, ಬಾವಲಿ ಇದೆ ಇಲ್ಲಿ.
ಹಾಂ, ಯಾರಿಗೂ ಉಪದ್ರ ಮಾಡೋದಿಲ್ಲ, ಮರಿಯಲ್ಲ, ದೊಡ್ಡದು ರೆಕ್ಕೆ ಇದು ಹಾರ್ತದೆ ಸರ್ ನೋಡಿ.
ಎಲ್ಲ ಮರಿನ ಇದು? ಇಷ್ಟೇ ದೊಡ್ಡದಾಗೋದು?
ಮಾತಾಡಿದ್ರೆ ಒಂದು ವಿಸಿಲ್ ಕೊಟ್ಟರೆ ಒಂದು ಹಾರುತ್ತೆ, ನಿಮ್ಗೆ ತೊಂದರೆ ಮಾಡಲ್ಲ.
ಹೋ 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 ಹೋ,
ರೆಕ್ಕೆ ಬಿಚ್ಚಿ ಹಾರೋದು, ಏನು ಮಾಡಲ್ಲ. ಇಲ್ಲಿ ಇನ್ನು ಈ ಪ್ರಕೃತಿಗೆ, ಇಲ್ಲಿನ ವೆದರಿಗೆ ಇಷ್ಟ ಸರ್ ಇಲ್ಲಿ ಕಾಣಿಸ್ಕೊಳ್ಳೋದು.
ಹೌದಾ?
ಬೇರೆ ಕಡೆ ಎಲ್ಲ ಹೋದರೆ ನಿಮಗೆ ಇದ್ರ 10 ಪಟ್ಟು ದೊಡ್ಡದು ಸಿಗುತ್ತೆ.
ಓಕೆ ಓಕೆ ಓಕೆ, ಹೌದು.
ನ್ಯಾಷನಲ್ ಜಿಯೋಗ್ರಫಿ, ದಕ್ಷಿಣ ಭಾರತ ಎಲ್ಲ ಹೋದರೆ ಅಲ್ಲಿ ಸಿಗತ್ತೆ.
ಓಕೆ ಸರ್.
ಬನ್ನಿ.
ಸರ್, ಇದು ಇಷ್ಟೊಂದು ಆಳ ಇದೆಯಲ್ಲ ಇಲ್ಲಿ, ನಾನು ಕೇಳುವಂಥದ್ದು ಮಳೆಗಾಲದಲ್ಲಿ ನೀರು ಬಂದರೆ ತುಂಬಲ್ವ ಅದು?
ಇದೊಂದು ಏನು ತುಂಬಲ್ಲ ಸರ್, ಅದು ಅಮ್ಮನ ಪವಾಡ.
ಹೋ ಹೋ ಹೋ, ಹೌದಾ?
ಇವತ್ತಿನವ್ರಿಗೆ ಏನೂ ಆಗೋದಿಲ್ಲ, ತಲೆ ಹೊಡಿತದೆ.
ತೋರಿಸಿ ಅಲ್ಲಿ ಸ್ವಲ್ಪ ಆಚೆ ಮೇಲ್ಗಡೆ.
ವೀಕ್ಷಕರೇ ನೋಡಿ, ನಾವು ಎಷ್ಟು ಎತ್ತರದಲ್ಲಿ ಇದ್ದಿದ್ವಿ, ಈಗ ಎಷ್ಟು ಡೌನ್ಗೆ ಬಂದ್ವಿ. 50ರಿಂದ 60 ಫೀಟ್ ಕೆಳಗಡೆ ಬಂದಾಯ್ತು ನಾವು ಆಲ್ರೆಡಿ.
150 ಅಡಿ ಹೋಗ್ತಾ ಇದ್ದೀವಿ ಸರ್ ಟೋಟಲ್.
150 ಅಡಿ ಕೆಳಗಡೆ ಹೋಗ್ತಾ ಇದೀವಿ.
ಹಾಂ, ಬನ್ನಿ, ತಲೆ ಜೋಪಾನ
ತಲೆ ತಾಗತ್ತೆ ಇಲ್ಲಿ, ತಲೆ ಜಾಗ್ರತೆ ಬನ್ನಿ
ಸರ್. ಇಲ್ಲೊಂದು ವಿಶೇಷತೆ, ಕಟ್ರ ಜಮ್ಮು ವೈಷ್ಣವಿ ಥರನೇ ಅಮ್ಮ ಬಂದಿರೋ ಮೂರು ಪಿಂಡ ರೂಪದಲ್ಲಿ ಬಂದಿದೆ ಸರ್.
ಓಕೆ, ಅಮ್ಮನವರ ಇದು?
ಲಕ್ಷ್ಮಿ ಅಮ್ಮನವರು, ಲಕ್ಷ್ಮೀ ಸರಸ್ವತಿ ಕಾಳಿ ಅನಾದಿ ಪ್ರತೀತಿ ಸರ್.
ಓಕೆ
ಇದು ವೀರಭದ್ರ ಪ್ರತಿಷ್ಠಾಪನೆ, ದೇವರಿಗೆ ಕಾಯ್ಕೊಂಡಿರುವಂಥ ಮಗನ ಅನಾದಿಯಿಂದ ಪ್ರತಿಷ್ಠಾಪನೆ ಮಾಡಿರೋದು.
ಓಕೆ
ಇವರು ಮೂರು ಜನ ಸ್ವಯಂಭೂ ಸರ್, ಭೂಮಿಯಿಂದ ಬಂದು.
ಓಕೆ ಓಕೆ, ಹೌದಾ?
ಒಂದು ವಿಶೇಷ ಅಂದರೆ ಇಲ್ಲಿ ದೇವರಿಗೆ ಚಿನ್ನ ಬೆಳ್ಳಿಯನ್ನು ಹಾಕೋಂಗಿಲ್ಲ, ದೇವರಿಗೆ ಮಣ್ಣಿಷ್ಟ ಸರ್. ಒಳಗಡೆ ಸಿಗತ್ತೆ, ತಂದೆಯವರು ಮಾಡ್ತಾರೆ.
ಹಾಂ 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 ಹಾಂ
ಅದು 48 ದಿನಕ್ಕೆ ನಾವು ಹಾಕ್ತೀವಿ.
ಹಾಂ ಹಾಂ ಹಾಂ. ಈ ಮಣ್ಣು ಹೊರಗಡೆಯಿಂದ ತರುವಂಥದ್ದಾ, ಇಲ್ಲೇ ಒಳಗಡೆ ಸಿಗುವಂಥ?
ಅದು ಮಡಿಯಲ್ಲಿ ಇಲ್ಲ ಇಲ್ಲ ಒಳಗಡೆನೆ, ಬೇರೆ ಹೊರಗಡೆ ಎಲ್ಲ ಮುಟ್ಟಂಗೆ ಇಲ್ಲ ಸರ್. ತಾಯಿಗೆ ಏನಿದೆ ಅವಳೇ ಇಲ್ಲಿ ಒಳಗಡೆ ಕೊಡ್ತಾರೆ.
ಸರ್ ಇದು ಒಳ್ಳೆ ಗಾರಿಗೆ ಮಾಡ್ದಂಗೆ ಇದೆಯಲ್ಲ ಸರ್ ಇದು?
ಜಂಬಿಟ್ಕೆ ಅಂತೀವಿ. ಹಾಂ ಹೌದು ಸರ್, ಹೌದು, ಅಮ್ಮನ ಪ್ರತೀತಿ ಅದು, ಅಮ್ಮನ ಸತ್ಯ ಸರ್.
ಓಕೆ
ಮತ್ತು ಇಲ್ಲಿ ಎಂತ ಸಹ ಉಳ್ಕೊಳ್ಬೋದು, ಒಳಗೆ ಎಂತ ಸಹ ಆಗ್ಬೋದು.
ಓಕೆ, ಹೌದು.
ಇವತ್ತಿನವರೆಗೂ ನಾನು ಒಂದು 30 years guide ಮಾಡ್ತಾ ಇದ್ದೀನಿ ಸರ್.
ಹಾಂ ಸರ್, ಸ್ವಲ್ಪ ಇಲ್ಲಿ ತೋರಿಸಿ.
ಇವತ್ತಿನವರೆಗೆ ಇಲ್ಲಿ ಒಂದು ಏನೂ ಆಗಲಿಲ್ಲ ಇವತ್ತಿನವರೆಗೆ.
ಹೌದಾ
ಮತ್ತೊಂದು ಬೇಜಾರು ಸರ್, ಇಷ್ಟು ಸಮಾಜ ಸೇವೆ ಮಾಡ್ತೀವಿ, ಯಾರು ಗುರ್ತಿಸ್ಲಿಲ್ಲ.
ಸರ್? ಹಾಂ, ಇಲ್ಲ ಸರ್, ಸಮಯ
ಬೇರೆ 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 ಕಡೆ ಎಲ್ಲ ಸುಮ್ಮನೆ ಎಲ್ಲ ಗುರ್ತಿಸ್ತಾರೆ.
ಇಲ್ಲ ಸರ್. ಏನು ಗೊತ್ತಾ ಸರ್?
ನಮ್ಮಂಥವ್ರನ್ನೆಲ್ಲ ಎಷ್ಟು ಸಮಾಜಮುಖಿ ಕೆಲಸ ಮಾಡ್ತೇವೆ, ಒಳಗಡೆ ಕುರುಡ್ರ ಜೀವನ ಹೇಳ್ತೀವಿ, ಲಕ್ಷಗಟ್ಟಲೆ ಜನ ಕುರುಡ್ರ ಜೀವನ ಹೇಳಿದ್ದೀವಿ.
ಕರೆಕ್ಟ್ ಕರೆಕ್ಟ್, ಸರಿ ಸರ್.
ಆಗಾಗ ಬೇಜಾರಾಗತ್ತೆ ಸರ್.
ಸರ್ ಏನು ಗೊತ್ತಾ ಸರ್, ಎಲ್ಲದಕ್ಕೂ ಸಮಯ ಅನ್ನುವಂಥದ್ದು ಕೂಡಿ ಬರಬೇಕು.
ಹಾಂ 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 ಹಾಂ.
ಆ ಕಾಲ ಕೂಡಿ ಬಂದಾಗ
ನಮಗೆ ತುಂಬ ಎಕ್ಸ್ಪರ್ಟ್ ಏನು ಹಣ ಗಿಣ ಎಲ್ಲ ಏನಿಲ್ಲ, ಸಮಾಜದಲ್ಲಿ ಒಂಚೂರು ಗುರ್ತಿಸಿ ಸಾಕು, ನಾವು ನಮ್ಗೆ ಇನ್ನೂ ಉತ್ತೇಜನ ಜಾಸ್ತಿ ಸಿಗತ್ತೆ ಇಂಥ ಸೇವೆ ಮಾಡೋದು.
ತಲೆ ತಲೆ ಇಲ್ಲ ಆಗಲ್ಲ ಸರ್. ಸರ್ ಏನು ಗೊತ್ತಾ ಸರ್, ಆ ಕಾಲ ಕೂಡಿ ಬಂದಾಗ ನಿಮ್ಮನ್ನ ಗುರುತಿಸುವಂತಹ ಪ್ರಯತ್ನ ಮಾಡಿಯೇ ಮಾಡ್ತಾರೆ.
ಹಾಂ
ಈಗ ನೀವು ಮಾಡುವಂತಹ ಒಳ್ಳೆ ಕಾರ್ಯ, ಒಳ್ಳೆ ಕೆಲಸಗಳು, ಒಂದು ಕೈ ಕೊಡಿ.
ಹಾಂ. ಇದು ತುಂಬಾ, ಇದು ಹಣದ ವಿಷಯ ಅಲ್ಲ ಸರ್. ಹಣ ಒಂದಿನ ಆಗತ್ತೆ, ಒಂದಿನ ಆಗೋದಿಲ್ಲ, ಅದು ವಿಷಯ ಬೇರೆ.
ಹಾಂ ಸರ್,
ತುಂಬಾ ಸ್ಟ್ರೈನ್ ಆಗುತ್ತೆ, ಬಂದವನ್ ಸೇವ್ ಮಾಡಬೇಕು, ಕೈ ಹಿಡ್ಕೊಂಡು ಅವರ ಏಜ್ಡನ್ನೆಲ್ಲ ಕರ್ಕೊಂಡು ಹೋಗಿ ತುಂಬಾ ಕಷ್ಟಪಡ್ತೀವಿ ಸರ್.
ಹೌದು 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 ಸರ್. ಏಜೆಡ್ ಎಲ್ಲ ಬರ್ತಾರಲ್ಲ ಇಲ್ಲಿ?
ಹಾಂ ಹಾಂ, 100 ಏಜಿನವರೆಲ್ಲ ಕರ್ಕೊಂಡು ಹೋಗ್ತೀವಿ, ಕಣ್ಣು ಕೈ ಕಾಲು ಇಲ್ದವ್ರನ್ನೆಲ್ಲ ಕರ್ಕೊಂಡು ಹೋಗ್ತೀವಿ.
ಹೌದಾ? ಅಲ್ಲ, ಇದು ನಮಗೆ ನಡಿಲಿಕ್ಕೆ ಭಯ ಆಗುತ್ತೆ, ಇನ್ನು ಜಾರ್ತದೆ ಅಂತ ಹೇಳಿ.
ಹಾಂ ಹೌದು ಸರ್, ಹೌದು. ಇಲ್ಲ ಇಲ್ಲ ಸರ್, ತುಂಬಾ ತುಂಬ.
ಮೆಲ್ಲ ಬನ್ನಿ, ಮೆಲ್ಲ ಬನ್ನಿ. ವೀಕ್ಷಕರೇ, ಯಾರಾದರೂ ಈ ಗುಹೆಯನ್ನು ನೋಡ್ಲಿಕ್ಕೆ ಬಂದ್ರೆ ಬಹಳ ಜಾಗ್ರತೆಯಿಂದ ಬರಬೇಕು. ಸ್ವಲ್ಪ ಕಾಲು ನೋವಿದ್ದವರು ಮತ್ತೆ ಸ್ವಲ್ಪ ವಯಸ್ಸಾದವರು ನೋಡ್ಕೊಳ್ಳಿ. ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೆ ಸಾಕು. ಯಾಕಂತ ಹೇಳಿದ್ರೆ ಇವ್ರು ಹೇಳೋ ಪ್ರಕಾರ 150 ಅಡಿ ಅದು ಕೆಳಗಡೆ ಹೋಗ್ತೀವಿ ನಾವು.
ಬೇಸಿಗೆಯಲ್ಲಿ ಬರ್ಬೋದು ಸರ್, ಮಳೆಗಾಲದಲ್ಲಿ ಒಂದು 3 ತಿಂಗಳು ಮಾತ್ರ.
ಹಾ ಹಾ, ಬೇಸಿಗೆಯಲ್ಲಿ ಆರಾಮಾಗಿ ಬರ್ಬೋದಾ ಸರ್?
ಬೇಸಿಗೆಯಲ್ಲಿ ಯಾವತ್ತು ಏನು ಯಾರು ಎಷ್ಟು ಕಷ್ಟ ಆದರೂ ಬರ್ಬೋದು ಸರ್, ಏನು no problem sir.
ಹೌದಾ? Okay okay okay,
ಹಾಂ ಬನ್ನಿ
ಮೆಲ್ಲ ಬನ್ನಿ, ಮೆಲ್ಲ ಮೆಲ್ಲ ಬನ್ನಿ.
ಸರ್. ವಿಶೇಷತೆ ನೀರಿದು ಸರ್ಪತೀರ್ಥ ಅಂತ ಭೂಮಿಯಿಂದ ಉದ್ಭವ ಆಗುತ್ತೆ ಸರ್.
ಸೀದಾ.
ಹಾಂ, ಇಲ್ಲಿಂದ ಒಂದು 10 ತಿಂಗಳು 9 ತಿಂಗಳು ಕೊಡುತ್ತೆ. ತುಂಬ ಮಳೆ ಬಂದಾಗ ಒಂದು 11 ಮಂತ್ ಕೊಟ್ಟಿರೋದು ಇದೆ. ತಾಯಿ ಪೂಜೆಗೆ ದಿನಾವಲೂ ತೆಗಿತೀವಿ.
ಓಕೆ,
ಇದು ಹೆಸರು ಹಾಂ ಅಮ್ಮಂಗೆ ದಿನಾಲು ಇಲ್ಲಿ ಮಾತ್ರ.
ಈ ನೀರನ್ನೇ ತೆಗೆದು ತಾಯಿ ತಲೆಗೆ ಹಾಕ್ತೀರಾ, ಪೂಜೆಗೆ ಹಾಕ್ತೀರಾ, ಅಭಿಷೇಕ ಮಾಡ್ತೀರಾ?
ಅಲ್ಲಿ ಹೋಗಿ ಕುಬ್ಜಾ ನದಿಗೆ ಸೇರತ್ತೆ, ಅಂತರ್ಗಾಮಿಯಾಗಿ ಹೋಗುತ್ತೆ, ಬಾವಿಗೆ ಗಿವಿಗೆ ಜಾಯಿನ್ ಆಗುತ್ತೆ.
ಓಕೆ ಸರ್, ಇದು ಬೇಸಿಗೆ ಕಾಲದಲ್ಲಿ ಈ ನೀರು ಕಮ್ಮಿ ಆಗುತ್ತೆ ಸರ್? ಇದು
ಒಂದು 9 ತಿಂಗಳು ಕೊಡುತ್ತೆ ಸರ್. ಒಂದು 3-2 ತಿಂಗಳು ಕಮ್ಮಿ ಆಗುತ್ತೆ, 2-3 ತಿಂಗಳು.
9 ತಿಂಗಳಾದ್ಮೇಲೆ ಇದು ಕಮ್ಮಿ ಆಗುತ್ತದೆ.
ಸ್ವಲ್ಪ ಕಮ್ಮಿ ಆಗುತ್ತೆ, ಪೂಜೆಗೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಆವಾಗ 1 ತಿಂಗಳಂತೂ ಮನೆಯಿಂದ ತರುತ್ತೀವಿ.
1 ತಿಂಗಳು ಮನೆಯಿಂದ ತರ್ತೀರಾ?
ಮನೆಯಿಂದ ಬನ್ನಿ.
ಓಕೆ ಸರ್, ಬನ್ನಿ ನೋಡೋಣ.
ಬನ್ನಿ. ಮತ್ತೆ ನಾಗದೋಷ ಎಲ್ಲ ಇದ್ರೆ ಪ್ರೋಕ್ಷಣೆ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗತ್ತಂತ ಪರಂಪರೆ ಸರ್.
ಓಕೆ, ನಿಮ್ಮ ಹಿರಿಯರು ನಿಮ್ಗೆ ಹೇಳಿರುವಂಥದ್ದು ನಾಗದೋಷ.
ಹೌದು ಹೌದು ಹೌದು, ಹಿರಿಯರು. ಮತ್ತೆ ಈಗ ಪರಂಪರೆ ಪ್ರತೀತಿ ಹಾಗೇನೂ ನಡೀತಿದೆ ಸರ್.
ಹೌದಾ?
ಮತ್ತೆ ನಾವು ಅಲ್ಲಿ ಬೋರ್ಡ್ ಹಾಕಿದೀವಿ, ನಿಮ್ಗೆ ಚಪ್ಪಲ್ ಬಿಟ್ಟು ಬನ್ನಿ ಅಂತ.
ಹಾಂ ಸರ್, ಹೌದು ಹೌದು ಹೌದು.
ಅದು ಯಾಕಂದ್ರೆ ತಾಯಿ ತಲೆ ಮೇಲೆ ಬಂದಾಗೆ ಆಗತ್ತೆ ಸರ್, ಅದಕ್ಕೆ ಅಲ್ಲಿ ಚಪ್ಪಲ್ ಬಿಟ್ಟು ಬನ್ನಿ ಅಂತ ಬೋರ್ಡ್ ಹಾಕಿರೋದು.
ಓಕೆ ಓಕೆ. ಅಲ್ಲ, ಈಗ ನಾನು ಕೇಳುವಂಥದ್ದು, ನೀವು ಬರುವಾಗ ಅಂದ್ರೆ ನೀವು ಇಲ್ಲಿ 7 ವರ್ಷ ಇದ್ದಾಗ ಇಲ್ಲಿ ಬಂದಿದ್ದೀರಿ ಅಂತ ಹೇಳಿದ್ರಲ್ಲ ಸರ್, ಆವಾಗ್ಲೂ ಈ ಗೋಡೆಗಳು ಎಲ್ಲ ಹೀಗೆ ಇತ್ತಾ?
ಹಾ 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 ಎಲ್ಲ ನ್ಯಾಚುರಲ್, ಏನು ಡೆಮಾಲಿಷ್ ಇಲ್ಲ ಸರ್.
ನೀವೇನು ಮುಟ್ಲಿಲ್ಲ?
ನಾವು ಏನಿಲ್ಲ, ಪೂಜೆ ಮಾಡೋದು, ಆ ಕ್ಲೀನಿಂಗು ಮತ್ತೆ ಮೆಟ್ಲು ವರ್ಷಂಪ್ರತಿ ಮಾಡ್ಬೇಕು.
ಓಕೆ, ಹಾ, ಅದು ಸರಿ.
ಆ ಮೆಟ್ಲು ತೋರಿಸಿದ್ನಲ್ಲ ಸರ್, ಪಾಪ ಆಚೆ ತೋರ್ಸು, ಅಲ್ಲಿ ತೋರ್ತಾ ಇದೆಯಲ್ಲ ಮೆಟ್ಲು, ಅದನ್ನೆಲ್ಲ ಸರಿ ಮಾಡ್ಬೇಕು ಸರ್.
ಹೌದು ಹೌದು ಹೌದು, ಗೊತ್ತಾಯ್ತು. ಹಾ, ಮೆಟ್ಲಿ. ಹೌದು ಹೌದು.
ಮತ್ತೆ ಪೂಜೆ ಕ್ಲೀನಿಂಗು, ಇದು ಬ್ರಿಡ್ಜ್ ಹಾಕ್ಬೇಕು, ಎಲ್ಲ ಮಾಡ್ಬೇಕು ಸರ್.
ಓಕೆ, ಅದನ್ನು ಹೊರತುಪಡಿಸಿ ಈ ಮೇಲ್ಗಡೆ ಇರುವಂಥದ್ದು
ಅದು ಪದೇ ಪದೇ ಇದನ್ನ ಹೊರತುಪಡಿಸಿ ಇದನ್ನೆಲ್ಲ ಟಚ್ ಮಾಡ್ಲಿಕ್ಕೆ ಇಲ್ಲ ಸರ್.
ಓ ಟಚ್ ಮಾಡ್ಲಿಕ್ಕಿಲ್ಲ ಅಲ್ಲ?
ಮತ್ತೊಂದು ವಿಶೇಷತೆ, ಒಂದ್ ತಾಯಿ ಧ್ಯಾನ ಮಾಡಿರೋದು ನಾವೆಲ್ಲ ನೋಡಿದೀವಿ, ಪಾರ್ವತಮ್ಮ ಅಂತ. ಒಂದು 5-6 ವರ್ಷ ಇತ್ತು ಮಗು, ನಾನು ಅವಾಗ ಆ ತಾಯಿ ನೋಡಿದ್ದೀನಿ, ಧ್ಯಾನ ಮಾಡಿರೋದು ಹಠದಲ್ಲಿ ದೇವ್ರು ನೋಡ್ಬೇಕು ಅಂತ. ಈಗ ರೀಸೆಂಟ್ಲಿ ಒಂದ್ 40 ವರ್ಷದ ಹಿಂದೆ ಪಾರ್ವತಮ್ಮ ಶೃಂಗೇರಿ ವರ್ಧಳ್ಳಿ ಶ್ರೀಧರ ಸ್ವಾಮಿ ಶಿಷ್ಯೆ.
ಹಾ ಹಾ, ಎಲ್ಲಿಯವರು ಅವರು?
ಹಾ ಹಾ ಹೌದು ಹಾ ಹೌದು ಹೌದು ಹೌದು.
ಓಕೆ, ಅವ್ರು ಇಲ್ಲಿ ಬಂದು ದೇವರನ್ನ ನೋಡ್ಬೇಕು ಅಂತ ಹೇಳಿ ಧ್ಯಾನ ಮಾಡಿರುವಂತದ್ದ?
ನಮ್ಮ ಪೂರ್ವಿಕರ ಮನೆ ಇತ್ತು ಆವಾಗ.
ಓಕೆ,
ಆ ತಾಯಿಗೆಲ್ಲ ಹಾಲಣ್ಣೆಲ್ಲ ಕೊಡೋರು.
ಹಾ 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 ಹಾ,
ಮತ್ತೆ ಈ ತಾಯಿನೂ ನೋಡ್ಕೊಂಡ್ರು ನಮ್ಮ ಪೂರ್ವಿಕರೆಲ್ಲ.
ಹೌದಾ?
ಹಾ ಬನ್ನಿ ಸರ್, ತಲೆ ಹೊಡಿತದೆ.
ಹೋ ಹೋ ಹೋ, ತಲೆ ನೋಡ್ಕೊಳ್ಳಿ ವೀಕ್ಷಕರೇ. ಸರಿಯಾಗಿ ನಾವು ಒಂದು ಇಷ್ಟರೊಳಗೆ ಒಂದು 100 ಅಡಿ ಕೆಳಗೆ ಬಂದಿದ್ವಾ?
ಹಾ ಬಂದಿದ್ದೀವಿ ಸರ್, ಒಂದು 3 ಬಾವಿಗಿಳಿದಷ್ಟು ಆಳದಲ್ಲಿ ಇದ್ದೀವಿ ಸರ್.
100 ಅಡಿ ಕೆಳಗೆ ಬಂದಿದ್ವಿ ವೀಕ್ಷಕರು. ಹೋ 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 ಹೋ, ಇದು ಇವರಿಲ್ಲ ಅಂತ, ಈ ರಾಘವೇಂದ್ರ ಜೋಗಿ ಅವರು ಇಲ್ಲಿ ಇರ್ಲಿಲ್ಲ ಅಂತಂದ್ರೆ ನಮ್ಗೆ ಬರ್ಲಿಕ್ಕೆ ಆಗುದಿಲ್ಲ.
ಹಾ ಹಾ ಹಾ
ಯಾಕಂತ ಹೇಳಿದ್ರೆ ಭಯ ಆಗುತ್ತೆ, ಇದನ್ನ ನೋಡಿದ್ರೆ ನಮಗೆ ಭಯ ಆಗುತ್ತೆ. ಸೊ ಹಾಗಾಗಿ ಬರ್ಲಿಕ್ಕೆ ಹೆದರ್ಕೊಳ್ತೀವಿ ನಾವಿಲ್ಲಿ.
ಮತ್ತೆ ನಾವು ಅಷ್ಟೇ ಧೈರ್ಯ ಕೊಡ್ತೀವಿ ಸರ್ ಭಕ್ತರಿಗೆ, ಬನ್ನಿ ಚೆನ್ನಾಗಿದೆ ಜೀವನದಲ್ಲಿ ಒಮ್ಮೊಮ್ಮೆ ನೋಡಿ ಅಂತ.
ಹೌದು ಹೌದು ಹೌದು. ಆದ್ರೆ ನೀವು ಇಲ್ಲಿ ಗೈಡ್ ಮಾಡಿದ್ರೆ ಸ್ವಲ್ಪ ಧೈರ್ಯ ಸಿಗುತ್ತೆ, ಬರ್ಲಿಕ್ಕೆ ಸ್ವಲ್ಪ ಆಗುತ್ತೆ.
ಹಾ ಹೌದು ಸರ್, ಹೌದು ಸತ್ಯ ಸರ್. ಸರ್ ಮತ್ತೆ ವಿಶೇಷತೆ ನಾಗದೇವತೆ, ಅದು ದಿನ ಪೂಜೆ ಇಲ್ಲ, ಪ್ರತಿಷ್ಠಾಪನೆ ಅನಾದಿಂದ ಮಾಡ್ಕೊಂಡ್ ಬಂದಿರೋದು.
ಸರ್ ಬನ್ನಿ ಮೇಲೆ. ಓಕೆ ಸರ್, ಮೇಲು ಮೇಲು.
ಈ ತಾಯಿ ದಕ್ಕೆ ಪೂಜೆ, ನಾಗಪಂಚಮಿಗೆ ಆ ಥರ ಎಲ್ಲ ಪೂಜೆ ಸರ್ ವಿಶೇಷ.
ಹಾಂ ಸರ್. ಯಾರು ಬ್ರಾಹ್ಮಣರು ಬಂದು ಮಾಡ್ತಾರಾ, ನೀವು ಮಾಡ್ತೀರಾ?
ಹಾ ಹಾ ಇಲ್ಲ, ನಾವು ಮಾಡಿಸ್ತೀವಿ.
ನೀವೇ ಮಾಡಿಸ್ತೀರಾ?
ಹಾ ಮಾಡಿಸ್ತೀವಿ ಸರ್.
ಹಾಂ, ಭಟ್ರು ಬಂದು ಇಲ್ಲಿ ಪೂಜೆ ಮಾಡಿ.
ಮತ್ತೆ ಮೇಲೆ ಬಾವಲಿಗಳು ಸರ್. ಹಾ ಬಾವಲಿ.
ಹಾಂ, ಓಕೆ.
ಮತ್ತೆ ಹರಕೆ ಎಲ್ಲ ಹೇಳ್ಕೊಂಡು ಹೋಗ್ತಾರೆ ಸಂತಾನ ಬಗ್ಗೆ, ಮನೆ ಫ್ಯಾಮಿಲಿ, ಕೋರ್ಟು ಕಚೇರಿ ಎಲ್ಲ ನಮ್ಮ ಮೇಲ್ದೇವರಿಗೆ, ತಾಯಿಗೆ, ಮತ್ತೆ ಇಲ್ಲೆಲ್ಲ ಹೇಳ್ಕೊಂಡು ಹೋಗ್ತಾರೆ.
ಹಾಂ ಸರ್. ಹಾಂ, ಓಕೆ ಓಕೆ ಓಕೆ. ಹೌದಾ?
ಟೋಟಲಿ ಇಲ್ಲಿ ಹೇಳ್ಕೊಂಡ್ರ ಮೇಲೆ ಎಲ್ಲ ದೇವರಿಗೆ ಸಂದಾಯ ಆದಂಗೆ ಅವರೆಲ್ಲರೂ ಒಟ್ಟಾಗಿ ನೆರವೇರಿಸಿ ಕೊಡ್ತಾರೆ ಸರ್.
ಹಾಂ, ಆದಂಗೆ ಅಲ್ಲ ಸರ್? Correct sir, correct.
ತುಂಬಾ ಜನ ಭಕ್ತರಿಗೆ ಒಳ್ಳೇದಾಗಿದೆ. ನಾವು ನಿದರ್ಶನ ಇದ್ದೀವಿ ಲೈವು, ನಮಗಂತೂ ತನ್ನ ಇಲ್ಲದೆ ಬಂದವರು ಇಲ್ಲಿ, ಆ ತಾಯಿ ಎಲ್ಲ ಕೊಟ್ಟಿದ್ದಾಳೆ ಸರ್.
ಹೌದು, ಗೊತ್ತಾಯ್ತು. ಹೌದು ಹೌದು ಹೌದು, ಕೊಟ್ಟಿದ್ದಾಳೆ ಕೊಟ್ಟಿದ್ದಾಳೆ.
ಹಾ ಬನ್ನಿ.
ಬನ್ನಿ ಮೇಲೆ ಬನ್ನಿ.
ಮತ್ತೆ ಆರೋಗ್ಯ ಇಂಪಾರ್ಟೆಂಟ್ ಅಲ್ಲ ಸರ್, ಅದು ಕೊಟ್ಟರೆ ನಾವು ಎಷ್ಟು ಸೇವೆ ಬೇಕಾದ್ರೂ ಇಲ್ಲಿ ಮಾಡ್ಬೋದು ಸರ್.
ಹೌದು ಹೌದು ಹೌದು.
ಬನ್ನಿ.
ಸರ್, ಒಂದು ವಿಶೇಷತೆ, ಗಂಗೆ ಗೌರಿ ಕೆರೆ ಅಂತ ಹೆಸರು ಇದಕ್ಕೆ. ಈಗ ನಾವು ಗಂಗೆ ಗೌರಿ ಅಂತ ಕೆರೆ ಅಂತ ಹೆಸರು ಇದಕ್ಕೆ, ಈ ನಾಗತೀರ್ಥ ಅಂತ ಹೆಸರು ಇಟ್ಟಿದ್ದೀವಿ ಒಂದು 50 ವರ್ಷದಿಂದ.
ಸ್ವದೇಶಿ ಇಲ್ವಾ ಸರ್?
ಅಂದ್ರೆ Gange Gauri ಕೆರೆ ಅಂದ್ರೆ ಯಾರಿಗೂ ಗೊತ್ತಾಗೋದಿಲ್ಲ.
Okay okay sir,
ಇದು ನಾಗಗಳಿರುವಾಗ ನಾಗತೀರ್ಥ ಅಂದ್ರೆ ನಾನು ಸ್ವಲ್ಪ ಭಕ್ತರಿಗೆ ಖುಷಿ ಆಗುತ್ತೆ. ಮತ್ತೆ ಕಲ್ಲುಗಳು ಜರ್ದಿರೋ ಸರ್ ಮೇಲ್ಗಡೆಯಿಂದ, ಇದೊಂದು 2 ಕಲ್ಲು 2005ರಲ್ಲಿ ತುಂಬ ಮಳೆಗೆ ಜರ್ದಿದೆ.
okay. ಹಾಂ ಹಾಂ, ಹೌದಾ? ಹಾಂ, ಕೆಳಗಡೆ ಬಿದ್ದಿರುವಂಥದ್ದಾ ಸರ್?
ಹಾ ಹೌದು. ಮತ್ತೆ ಒಂದು ಪವಾಡ ನೋಡಿ, ಎಷ್ಟು ಬಾವು ಕ್ರಾಕೋಚ್ ಇದೆ ಬಾವಲಿಗೆ ಫುಡ್ಡು ನಾವು ತಂದು ಬಿಟ್ಟಿರೋದಲ್ಲ ಸರ್, ಎಲ್ಲ ದೇವರಿಗೆ ದೇವರೇ ದೇವ್ರೇ ದೇವ್ರಿಗೆ.
ಓಹೋ ಓ, ಇದು ಕಾಕ್ರೋಚ್ಗಳು ಇಲ್ಲೇ ಇದೆಯಲ್ಲ ಸರ್ ಇದು?
ಹೌದು, ಅದು ಬಾವಲಿಗೆ ಫುಡ್ಡು ಸರ್ ಇವರಿಗೆ.
ಓ, ಬಾವಲಿಗಳು ಇದನ್ನು ತಿಂತಾವು?
ಹಾ ಇಲ್ಲಿ ನೋಡಿ, ಹೌದು ಇಲ್ಲಿ ನೋಡಿ, ನಮ್ಮ ಸೌಂಡ್ ಅರ್ಥ ಆಗುತ್ತೆ ಸರ್.
ಓಹ್,
ಅವ್ರ ಮಗುವಿಂದನೂ ಇದ್ದೀವಿ, ಇವತ್ತಿನವ್ರಿಗೆ ಯಾರಿಗೂ ಏನು ಉಪದ್ರ ಮಾಡಿಲ್ಲ ಸರ್, ಮಾಡೋದು ಏನು ಮಾಡಲ್ಲ ಸರ್.
ಹೌದು ಹೌದು ಹೌದು, ಏನು ತೊಂದರೆ ಮಾಡೋದಿಲ್ಲ.
ಬನ್ನಿ.
Okay okay okay
okay sir, ಇದು ಗುಹೆಯ ಮಹತ್ವ. ಇದು ಎಲ್ಲಿ ಹೋಗುತ್ತೆ ಏನು ಎಂಡಿಲ್ಲ ಸರ್, ಹೋಗುತ್ತಂತೆ ಕಾಶಿಗಂತ.
ಸರ್, ಇಲ್ಲಿಗೆ ಎಂಡ್ ಆಗ್ತದೆ ಸರ್ ಈಗ? ಹಾಂ
ಬೆಂಗಳೂರಲ್ಲಿ ಜ್ಯೋತಿ ಅಕ್ಬರ್ ಅಂತ ಇದ್ದಾರೆ, ತಾಳೆಗರಿ ಶಾಸ್ತ್ರದಲ್ಲಿ ಈ ಗುಹೆ ಉಲ್ಲೇಖ ಆಗ್ತಿದೆ ಸರ್.
ಹಾಂ ಹಾಂ, ಓಕೆ ಸರ್, ಓಕೆ,
ಸರ್ ಟಾರ್ಚ್ ಆಫ್ ಮಾಡೋಣ, ಕೂಡ್ರ ಜೀವನ ನೋಡೋಣ ಸರ್ ಒಂದ್ಸಲ. ಅದು ಸರ್ ನಿಮ್ಮ ಕ್ಯಾಮರಾ ಆನ್ ಇದೆ, ಬಟ್ ನಾವು ಇಂಥ ಅಂಧಕಾರ ನಿಮ್ಗೆಲ್ಲೂ ಸಿಗಲ್ಲ ಸರ್.
ಹೇಳಿ ಸರ್.
ನಮ್ದು ಸ್ವಲ್ಪ ಕ್ಯಾಮರಾ ಆನ್ ಇದೆ, ಆ ಭಯ ಆಗುತ್ತೆ.
<laughs>
ಕೂಡ್ರು ಎಷ್ಟು ಕಷ್ಟಪಡ್ತಾರೆ, ನಾವು ಒಂದು ನಿಮಿಷ ಫೀಲಿಂಗ್ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಮಣ್ಣಲ್ಲಿ ಮಣ್ಣಾಗಿ ಹೋದ್ರ ಮೇಲೆ ನಮಗಿದು ಶಾಶ್ವತ ಲೈಫು ಸರ್.
ಹೌದು ಹೌದು ಸರ್,
ಆದರೆ ಒಂದು ನಿಮಿಷ ನಮಗಿಲ್ಲಿ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ.
ಕರೆಕ್ಟ್,
ರಾತ್ರಿ ಬಂದರೂ ಇಷ್ಟೇ, ಹಗಲು ಬಂದರೂ ಇಷ್ಟೇ, ಎಷ್ಟೊತ್ತಿಗೆ ಬಂದರೂ ಇಷ್ಟೇ ಸರ್. ಇಲ್ಲಿ ನೋಡಿ ಎಷ್ಟು ಬೇಜಾರಾಗುತ್ತೆ, ಒಂದು ನಿಮಿಷ ಲೈಫ್ ಲೀಡ್ ಮಾಡೋಕ್ಕಾಗಲ್ಲ ಇಲ್ಲಿ.
ಹೌದು ಹೌದು, Correct correct.
ಎಷ್ಟೊತ್ತಿಗೆ ಬಂದರೂ ಇಷ್ಟೇ, ಇದು ಶಾಶ್ವತ ಕತ್ತಲೆ ಸರ್. ಎಷ್ಟು ಲೈಫ್ ಲೀಡ್ ಸರ್ ಅವರು.
ಕುರುಡ್ರೆಲ್ಲ ಹೀಗೆ ಇರ್ತಾರಲ್ಲ ಸರ್, ಹಬ್ಬ.
ನಮ್ಗೆ ಒಂದು ನಿಮಿಷ ಇಲ್ಲಿ ಇರೋಕ್ಕಾಗಲ್ಲ. ನಿಮ್ಮ ಕ್ಯಾಮರಾ ಆನ್ ಇದೆ, ಆದರೆ ಯಾರೂ ನಮ್ಮ ಹತ್ರ ಪಕ್ಕ ಡ್ರೆಸ್ಸು ಎಂತ ಸಹ ಕಾಣೋದಿಲ್ಲ.
ಹೌದು ಹೌದು
ಅದಕ್ಕೆ 3 ದಿನ ಬದುಕು, ಒಳ್ಳೆ ಕೆಲಸ ಮಾಡೋಣ. ಅದರಲ್ಲೂ ಈ ಭೂಮಿಯಲ್ಲಿ ಹುಟ್ಟಿದ್ದೀವಿ, ಹಿಂದೂ ಭೂಮಿಯಲ್ಲಿ ಎಷ್ಟು ಪುಣ್ಯವಂತರು. ಕಣ್ಣು, ಕೈಕಾಲು, ಮೂಗು, ಬಾಯಿ ಎಲ್ಲ ದೇವ್ರು ಕೊಟ್ಟಿದ್ದಾಳೆ. ಆದರೂ ತಪ್ಪು ಮಾಡ್ತಿದ್ದೀವಿ, ಅದೆಲ್ಲ ಮಾಡಬಾರ್ದು. ಒಳ್ಳೆ ದಿನ 3 ದಿನ ಬದುಕಿ ಒಳ್ಳೆ ಹೆಸರು ತಗೊಂಡು ನಾವು ಹೋಗಬೇಕು. ದೇವ್ರು ಚೆನ್ನಾಗಿಟ್ಟಿದ್ದೀವಿ ಸರ್. 2 ಕಣ್ಣು ಕೊಡೋಣ, ಇಬ್ಬರಿಗೆ ಬೆಳಕಾಗೋಣ, ಧರ್ಮ ರಕ್ಷಣೆ ಮಾಡೋಣ ಸರ್, ಬಡವರಿಗೆ ಸಹಾಯ ಮಾಡೋಣ sir. Thank you sir.
sir, thank you so much sir.
ಹಾಂ ಓಕೆ, ತಗೋ.
ವೀಕ್ಷಕರೇ, ಬಹಳ ಸುಂದರವಾಗಿ ಸುಪಾರ್ಶ್ವ ಗುಹೆಯ ಬಗ್ಗೆ ರಾಘವೇಂದ್ರ ಜೋಗಿ ಅವರು ನಮಗೆ ವಿಸ್ತೃತವಾಗಿ ವರದಿಯನ್ನು ನೀಡಿದ್ದಾರೆ. ತಾವ್ಯಾರಾದರೂ ನಮ್ಮ ಉಡುಪಿ ಜಿಲ್ಲೆಯವರು ಅಥವಾ ಹೊರ ರಾಜ್ಯದವರು, ನಮ್ಮೆಲ್ಲ ಕರ್ನಾಟಕ ರಾಜ್ಯದವರು ಬರುವವರಿದ್ರೆ ಕಮಲಶಿಲೆ ದೇವಸ್ಥಾನಕ್ಕೆ ಬಂದ್ರೆ ಕಮಲಶಿಲೆಯಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿ ಈ ಸುಪಾರ್ಶ್ವ ಗುಹೆ ಇದೆ. ಬಹಳ ಬ್ಯೂಟಿಫುಲ್ ಆಗಿದೆ. ಇಲ್ಲಿ ನಾವು ಈ ವಿಡಿಯೋದಲ್ಲಿ ನೋಡಿದ್ರೆ ಇದರ ಅನುಭವ ಕಡಿಮೆ. ನಾವು ಇಲ್ಲಿ ಬಂದು ಈ ಒಂದು ಗುಹೆಯನ್ನು ವೀಕ್ಷಣೆ ಮಾಡಿದ್ರೆ ಈ ಗುಹೆಯ ಅನುಭವ ಆಗ್ತದೆ.
ಸರಿ ಬೇಕು ಈಗಲೆಲ್ಲ ನಿಮಗೆ ಸ್ವಲ್ಪ ದೂರ ಸರ್.
ಹಾ, ಮೂಡುಗಲೆಲ್ಲ ಸ್ವಲ್ಪ ದೂರ.
ಹೌದು, ಇದೆಲ್ಲ ನಾವೊಂದು 15 ನಿಮಿಷನೇ ತಗೊಳತ್ತೆ.
ಹೌದು ಹೌದು ಹೌದು
ಒಂದ್ ಸೈಡ್ 15 ನಿಮಿಷನೇ ತಗೊಳತ್ತೆ.
ಹೌದು ಹೌದು ಹೌದು,
ತುಂಬಾ ಏಜ್ ಬಂದ್ರೆ ಹಾಫ್ ಅನ್ ಅವರ್ ತಗೊಳತ್ತೆ.
ಹಾ ಹಾ ಹಾ.
ಆದ್ರೂ ನಾವು ಬೇಗ ಹುಡುಗರು ಮಕ್ಕಳು ಬೇಗ ಬೇಗ ಹೋಗಿ ಬರ್ಬೋದು. ತುಂಬಾ ಟೈಮ್ ತಗೊಂಡು ಬರೋದ್ರೆ ಒಂದು 15 ನಿಮಿಷ ತಗೊಳತ್ತೆ ಇದು.
ಈಗ ಈಗ ಏಜ್ಡ್ ಅವ್ರು ಬಂದ್ರೆ ತೋರಿಸ್ತೀರಿ ಬೇಕಲ್ಲ ಸರ್? ತೋರಿಸ್ತೀರಿ, ಕೈ ಹಿಡ್ಕೊಂಡಾದ್ರೂ ತೋರಿಸ್ತೀರಿ.
100% ತೋರಿಸ್ತೀವಿ ಸರ್ ನಾವು. ಏನು ಅಬ್ಜೆಕ್ಷನ್ ಇಲ್ಲ ಸರ್. ಪ್ರೀತಿ ಮಾಡ್ತೀವಿ ನಾವು, ಮನೆಯವ್ರ ಥರನೇ ಪ್ರೀತಿ ಮಾಡ್ತೀವಿ.
Correct sir, correct.
ಹಾಂ Sir, ತೀರ್ಥ ಹಾಕೊಳ್ಳಿ.
ಪಾಪು ಬಾ.
ವೀಕ್ಷಕರೇ, ಗುಹೆಯನ್ನು ನೋಡಿ. ಗುಹೆಯಿಂದ ಆಲ್ಮೋಸ್ಟ್ ಮೇಲೆ ಬಂದೆ ನಾನು. ತಾವೆಲ್ಲರೂ ಯಾರ್ಯಾರು ನೋಡಲಿಲ್ಲ ಅವರೆಲ್ಲರೂ ಕೂಡ ಈ ಒಂದು ಗುಹೆಯನ್ನು ನೋಡಬೇಕು.
ಇಲ್ಲಿ ಇದು ಹಾಕಿದ್ದೀನಿ ಸರ್, ಇದನ್ನೊಂಚೂರು ತೋರಿಸಿ ಸರ್ ಅವ್ರಿಗೆ. ಇದು ನಂಬರ್ ಸೇವ್ ಸರ್, ಅದನ್ನು ತೋರಿಸಿ ಅವ್ರಿಗೆ.
ನೋಡಿ ಇವಾಗ ಎಷ್ಟೊಂದು ಬೆಳಕಿದೆ
ನಂಬರ್ ಎಲ್ಲ ಸೇವ್ ಮಾಡ್ಕೊಳ್ಳೋಕೆ ಸಮಯ ಸಮಯ ಮಾಹಿತಿ ಎಲ್ಲ ಉಂಟು ಸರ್.
ಹಾಂ ನೋಡಿ, ಕಾಲ ಭೈರವ ಸಿದ್ದೇಶ್ವರ ದೇವಸ್ಥಾನ, ಗುಪ್ಪಿ ಗುಹಾಲಯ ಅಂತ ಹೇಳಿ. ಇದರಲ್ಲಿ ಟೈಮಿಂಗ್ಸು ಮತ್ತು ಪೂಜೆ ಮಾಡುವಂಥ ಅರ್ಚಕರ ನಂಬರ್ ಕೂಡ ಇದೆ
ಎಲ್ಲ ದೇವ್ರ ಹುಲಿ ಎಲ್ಲ ಬಂದು ಚಳಿ ಕಾಸ್ಕೊಂಡು ಕೂತ್ಕೊಂತಿತ್ತಂತೆ.
ಸರ್.
ಇವತ್ತು ಆ ಪರಂಪರೆ ಇದೆ, ಮಾಡ್ಕೊಂಡು ಬಂದಿದ್ದೀವಿ.
ಓಕೆ,
ದಿನಾಲೂ ಅಗ್ನಿ ಉರಿತಾ ಇರಬೇಕು ಸರ್. ಸೌದೆ ಎಲ್ಲ ನಾವು ಜನ ಹಾಕೊಂಡು ಮಾಡ್ಕೊಳ್ಳೋದು ತಂದು ಡೈಲಿ ಡೈಲಿ ಉರಿತಾ ಇರುತ್ತೆ.
ಡೈಲಿ ಇಲ್ಲಿ ಅಗ್ನಿ ಉರಿಲೇಬೇಕಾ?
ನೀವು ಯಾವತ್ತು ಬೇಕಾದ್ರೂ ಬಂದು ಚೆಕ್ ಮಾಡ್ಬೋದು.
ಓಕೆ,
ತುಂಬ ಮಳೆ ಬಂದ್ರೆಲ್ಲ ಕಾಪಾಡ್ಕೊಳಕ್ಕಾಗಲ್ಲ, ತುಂಬ ಒದ್ದೆ ಆಗುತ್ತೆ ಸೌದೆ ಎಲ್ಲ ಮಾಡ್ಕೊಳಕ್ಕಾಗಲ್ಲ.
ಕರೆಕ್ಟ್. ಹೌದು,
ನಾವು ಡ್ರೈ ಆಗಿದ್ದಾಗ ಅವಾಗ 365 ದಿನದಲ್ಲಿ ಒಂದು 300 ದಿನನೂ ಅದು ಸಿಕ್ಕೇ ಸಿಗುತ್ತೆ ಅದೇ ಥರ. ಮತ್ತು ವಿಶೇಷತೆ, ನೀವು ಗೋರಖ್ನಾಥ್, ಹರಿದ್ವಾರ್, ಕೇದಾರ್, ಬದ್ರಿ ಎಲ್ಲ ಹೋದರೆ ಆ ಪರಂಪರೆಯಲ್ಲಿ ಇದ್ದಾರೆ ಸ್ವಾಮಿಗಳೆಲ್ಲ.
ಹೌದಾ?
ನಾವು ಅದೇ ಥರ ಮಾಡ್ತಾರೆ, ದುನಿ ಹಾಕ್ಕೊಂಡು ಕೂತ್ಕೊಂಡು ಸಿದ್ಧಿ ಸಮ ಇದೆಲ್ಲ ಮಾಡ್ತಾರೆ, ಪವಾಡಗಳೆಲ್ಲ.
ಅಲ್ಲೂ ಇದ್ದಾರೆ ಹೇಗೆ ಸರ್?
ಅವ್ರು ನಾವು ಜೋಗಿಗಳು, ನಾಥ ಪರಂಪರೆ.
ಓಕೆ, ಹೌದು ಹೌದು,
ನಮಗೆ ಯೋಗಿಜಿಗಳು ನಮಗೆ ಬಾಸು, ನಮಗೆ ನಾವು ಅವರು ಅನುಯಾಯಿಗಳು ಎಲ್ಲ.
ಓಕೆ.
ಇದು ನಾಥ ಪರಂಪರೆಯಾಗಿ ದೈವ ನಿರ್ಮಿತವಾಗಿ ಬಂದಿರೋದು. ನಾಥ ಪರಂಪರೆಯವರು ಪೂಜೆ. ತಕ್ಕ ಜಂಗಲ್ ಸರ್, ಇಲ್ಲಿ ಮಾತ್ರ ಪರ್ಮಿಷನ್, ಒಳಗಡೆ ಎಲ್ಲ ಹೋಗ್ಲಿಕ್ಕೆ ಇಲ್ಲ, ಬಿಲ್ಕುಲ್ ಇಲ್ಲ, ರಿಸರ್ವ್ ಇಲ್ಲ, ಎಲ್ಲೂ ಹೋಗ್ಲಿಕ್ಕಿಲ್ಲ.
ಹಾಂ, ಇದ್ರ ಒಳಗಡೆ ಎಲ್ಲೂ ಕಾಡನ್ನು ನೋಡ್ತೀರಿ ಅಂತಂದರೆ ಇಲ್ಲಿ ಹೋಗ್ಲಿಕ್ಕಿಲ್ಲ.
ಇಲ್ಲಿ ಗುಹೆ ಮಾತ್ರ ಬಂದರೆ ವಿಸಿಟ್ ಮಾಡಿ ಹೋಗಬೇಕು. ಇದು ತುಂಬ ರಿಸರ್ವ್ ಫಾರೆಸ್ಟು, ಒಳಗೆಲ್ಲ ಹೋಗಿದ್ರೆ ಫೈನ್ ಹಾಕ್ತಾರೆ, ನಮಗೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಓಕೆ, ಹೌದು ಹೌದು ಹೌದು.
ಅದಕ್ಕೋಸ್ಕರ ನಾವು ಸ್ಟ್ರಿಕ್ಟಾಗಿ ಈ ತಾಯಿ ಸೇವೆ.
ವೀಕ್ಷಕರೇ, ಇದು ನಮ್ಮ ಕುಂದಾಪುರದಿಂದ ಬರುವಂಥ ದಾರಿ, ಅಂದರೆ NH 66 ಇಂದ ಬರುವಂಥ ದಾರಿ ಇದು. ಅಲ್ಲಿಂದ ಬಂದರೆ ಎಡಭಾಗದಲ್ಲಿ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಶ್ರೀ ಕ್ಷೇತ್ರ ಕಮಲಶಿಲೆ ಅಂತ ಆರ್ಚ್ ಇದೆ. ಈ ಬಲಭಾಗದಿಂದ ಈ ನಗರ, ಹೊಸನಗರ ಅಲ್ಲಿಂದ ಬರ್ಬೋದು, ಸಾಗರ, ಹೊಸಂಗಡಿ ಮೇಲೆ ಅಲ್ಲಿಂದನೂ ಬರ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, Karaavali Kathegalu ಎನ್ನುವಂಥ ಚಾನಲನ್ನು ಸಪೋರ್ಟ್ ಮಾಡಿ ಎನ್ನುವುದಾಗಿ ಮತ್ತೊಮ್ಮೆ ತಮ್ಮೆಲ್ಲರ ಹತ್ರ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.